JAKAR Academy.
ನಮಸ್ಕಾರ. ಕರ್ನಾಟಕ ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬದವರಿಗೆ ಒಂದು ಬಹಳ ಮುಖ್ಯವಾದ ಸುದ್ದಿ ಇದೆ. ಅದೇ ಕರ್ನಾಟಕ AROGYA Sanjivini ಯೋಜನೆ. ಇದು ಒಂದು ಹೊಚ್ಚ ಹೊಸ ಹೆಲ್ತ್ ಸ್ಕೀಮ್. ಬನ್ನಿ, ಈ ಯೋಜನೆಯ ಪ್ರತಿಯೊಂದು ಡೀಟೇಲ್ನು ತುಂಬಾ ಸರಳವಾಗಿ ನಿಮ್ಗೆ ಅರ್ಥ ಆಗೋ ಹಾಗೆ ತಿಳಿದುಕೊಳ್ಳೋಣ. ಹೌದು, ಇದು ರಾಜ್ಯದ ಸಾವಿರಾರು ಸರ್ಕಾರಿ ನೌಕರರಿಗೆ ನಿಜಕ್ಕೂ ಒಂದು Good news. ಹಾಗಾದ್ರೆ ಈ ಹೊಸ ಆರೋಗ್ಯ ರಕ್ಷಣಾ ವ್ಯವಸ್ಥೆ ಏನೆಲ್ಲ ಬದಲಾವಣೆ ತರ್ತಿದೆ, ಇದರ ಪ್ರತಿಯೊಂದು ಅಂಶವನ್ನು ನಾವು ವಿವರವಾಗಿ ನೋಡೋಣ. ಸರಿ, ಮೊದಲನೇದಾಗಿ ಈ ಹೊಸ ಆರೋಗ್ಯ ಯೋಜನೆ ಅಂದ್ರೆ ಏನು, ಇದರ ಮೂಲ ಉದ್ದೇಶವೇನು ಅಂತ ಅರ್ಥ ಮಾಡಿಕೊಳ್ಳೋಣ. ಇದು ಯಾಕೆ ಬಂತು, ಈಗಿರೋ ಸಿಸ್ಟಮ್ಗಿಂತ ಇದು ಹೇಗೆ ಬೇರೆ? ಕರ್ನಾಟಕ AROGYA Sanjivini ಯೋಜನೆ ಅಂದ್ರೆ ಶಾರ್ಟ್ ಆಗಿ KASS. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಸರ್ಕಾರಿ ನೌಕರರು ಮತ್ತೆ ಅವರ ಕುಟುಂಬದವರಿಗೆ ಸಂಪೂರ್ಣವಾಗಿ cashless ವೈದ್ಯಕೀಯ ಸೌಲಭ್ಯ ಕೊಡೋದು. ಅಂದ್ರೆ ಇನ್ಮುಂದೆ ಆಸ್ಪತ್ರೆಗೆ ದಾಖಲಾದಾಗ ಮೊದಲು ಹಣ ಕಟ್ಟಿ ಆಮೇಲೆ ಅದನ್ನ ಕ್ಲೇಮ್ ಮಾಡಿ ವಾಪಸ್ ಪಡೆಯೋ ತಲೆನೋವು ಇರಲ್ಲ. ನೇರವಾಗಿ cashless ಸೇವೆ ಸಿಗುತ್ತೆ. ಇಲ್ಲಿ ಗಮನಿಸಬೇಕಾದ ಒಂದು ದೊಡ್ಡ ಬದಲಾವಣೆ ಇದೆ. ಈ KASS ಯೋಜನೆ ಬಂದ ಮೇಲೆ ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿರೋ ಜ್ಯೋತಿ ಸಂಜೀವಿನಿ ಯೋಜನೆ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಇನ್ನು ಮುಂದೆ ಸರ್ಕಾರಿ ನೌಕರರ ಹೆಲ್ತ್ ಸ್ಕೀಮ್ ಅಂದರೆ ಅದು KASS ಮಾತ್ರ. ಸರಿ, ಈಗ ಮುಂದಿನ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಈ ಹೊಸ ಸ್ಕೀಮ್ನ ಅಡಿಯಲ್ಲಿ ಯಾರೆಲ್ಲ ಬರ್ತಾರೆ, ಅಂದ್ರೆ ಇದರ ಅರ್ಹತೆನೇನು ಮತ್ತು ಫಲಾನುಭವಿಗಳು ಯಾರು ಅಂತ ಈಗ ನೋಡೋಣ. ನೋಡಿ, ಈ ಯೋಜನೆ ರಾಜ್ಯದ ಎಲ್ಲಾ ಸರ್ಕಾರಿ ನೌಕರರಿಗೂ ಅನ್ವಯ ಆಗುತ್ತೆ. ಅಷ್ಟೇ ಅಲ್ಲ, ಇದು ಡಿಫಾಲ್ಟ್ ಆಗಿ ಎಲ್ರಿಗೂ ಕಡ್ಡಾಯ. ಇದಕ್ಕಾಗಿ ನೀವು ಬೇರೆ ಎಲ್ಲೂ ರಿಜಿಸ್ಟರ್ ಮಾಡಬೇಕಾಗಿಲ್ಲ. ಸರ್ಕಾರದ H R M S two point O database ಇದೆಯಲ್ಲ, ಅದರಿಂದಾನೇ ಎಲ್ಲರನ್ನೂ ಗುರುತಿಸಲಾಗುತ್ತೆ. ಪ್ರತಿಯೊಬ್ಬ ನೌಕರನಿಗೂ ಒಂದು ಯುನೀಕ್ ಐಡಿ ನಂಬರ್ ಕೂಡ ಸಿಗುತ್ತೆ. ಯಾವುದೇ ಯೋಜನೆ ಅಂದ್ರೂ ದುಡ್ಡಿನ ವಿಷಯ ತುಂಬಾ ಮುಖ್ಯ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬ ನೌಕರರು ತಿಂಗಳಿಗೆ ಎಷ್ಟು ದುಡ್ಡು ಕಟ್ಟಬೇಕು, ಅಂದ್ರೆ ಪ್ರೀಮಿಯಂ ಎಷ್ಟು ಮತ್ತು ಅದನ್ನ ಹೇಗೆ ಕಟ್ ಮಾಡ್ತಾರೆ ಅನ್ನೋದನ್ನ ಈಗ ನೋಡೋಣ. ನೌಕರರು ಕಟ್ಟಬೇಕಾದ ಮಾಸಿಕ ವಂತಿಗೆಯನ್ನ ಅವರ ಗ್ರೂಪ್ ಆಧಾರದ ಮೇಲೆ ಫಿಕ್ಸ್ ಮಾಡಿದ್ದಾರೆ. ಗ್ರೂಪ್ ಎ ನೌಕರರು ತಿಂಗಳಿಗೆ ಸಾವಿರ ರೂಪಾಯಿ, ಗ್ರೂಪ್ ಬಿ ನೌಕರರು ಐದು ನೂರು, ಗ್ರೂಪ್ ಸಿ ಮುನ್ನೂರೈವತ್ತು ಮತ್ತೆ ಗ್ರೂಪ್ ಡಿ ನೌಕರರು ಇನ್ನೂರೈವತ್ತು ರೂಪಾಯಿ ಕಟ್ಟಬೇಕು. ಈ ಹಣ ಪ್ರತಿ ತಿಂಗಳು ಅವರ ಸ್ಯಾಲರಿಯಿಂದಲೇ ಆಟೋಮೆಟಿಕ್ ಆಗಿ ಕಟ್ಟಾಗುತ್ತೆ. ಇಲ್ಲಿ ಒಂದು ಬಹಳ ಮುಖ್ಯವಾದ ಲೇಟೆಸ್ಟ್ ಅಪ್ಡೇಟ್ ಇದೆ, ಇದನ್ನ ಗಮನವಿಟ್ಟು ಕೇಳಿ. ಮೊದಲು ಹೇಳಿದ ಪ್ರಕಾರ ಈ ಸಂಬಳ ಕಡಿತ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗಬೇಕಿತ್ತು. ಆದ್ರೆ ಈಗ ಸರ್ಕಾರ ಆ ದಿನಾಂಕವನ್ನ ಬದಲಾಯಿಸಿದೆ. ಹೊಸ ದಿನಾಂಕದ ಪ್ರಕಾರ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರೀಮಿಯಂ ಕಡಿತ ಶುರುವಾಗುತ್ತೆ. ಇಲ್ಲಿ ಒಂದು ತುಂಬಾನೇ ಉಪಯೋಗಕ್ಕೆ ಬರೋ ರೂಲ್ ಇದೆ. ಒಂದು ವೇಳೆ ಗಂಡ ಹೆಂಡತಿ ಇಬ್ಬರು ಸರ್ಕಾರಿ ನೌಕರರಾಗಿದ್ರೆ ಇಬ್ರು ಈ ಪ್ರೀಮಿಯಂ ಕಟ್ಟೋ ಅವಶ್ಯಕತೆ ಇಲ್ಲ. ಅವರಲ್ಲಿ ಯಾರಾದ್ರೂ ಒಬ್ರು ಕಟ್ಟಿದ್ರೆ ಸಾಕು. ಯಾರು ಕಟ್ಟಬೇಕು ಅನ್ನೋದನ್ನ ಅವರೇ ಮಾತಾಡಿ ನಿರ್ಧಾರ ಮಾಡಿ ತಮ್ಮ ಆಫೀಸಿಗೆ ತಿಳಿಸ್ಬೇಕು.
ಓಕೆ, ತಿಂಗಳು ತಿಂಗಳು ದುಡ್ಡು ಕಟ್ಟಾಗತ್ತೆ, ಅದಕ್ಕೆ ಪ್ರತಿಯಾಗಿ ನಮಗೆ ಸಿಗೋ ಸೌಲಭ್ಯಗಳೇನು, ಈ ಯೋಜನೆಯ ಪ್ರಯೋಜನಗಳು ಏನು, ಇದರ ಕವರೇಜ್ ಎಷ್ಟಿದೆ ಅನ್ನೋದನ್ನ ಈ ವಿಭಾಗದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಇದೊಂದು ನಿಜಕ್ಕೂ ದೊಡ್ಡ ಸುಧಾರಣೆ. ಕುಟುಂಬ ಅನ್ನೋ ಪದದ ಅರ್ಥವನ್ನೇ ಸ್ವಲ್ಪ ವಿಸ್ತರಿಸಿದ್ದಾರೆ. ಮೊದಲು ಪೋಷಕರ ತಿಂಗಳು ಆದಾಯ ಹದಿನೇಳು ಸಾವಿರ ರೂಪಾಯಿಗಿಂತ ಜಾಸ್ತಿ ಇದ್ರೆ ಅವರು ಸ್ಕೀಮ್ ಅಡಿಯಲ್ಲಿ ಬರ್ತಾ ಇರಲಿಲ್ಲ. ಈಗ ಆ ಲಿಮಿಟ್ ಅನ್ನ ಇಪ್ಪತ್ತೇಳು ಸಾವಿರ ರೂಪಾಯಿಗಳಿಗೆ ಏರಿಸಲಾಗಿದೆ. ಇದರ ಅರ್ಥ ಇನ್ಮುಂದೆ ಇನ್ನೂ ಹೆಚ್ಚು ಸರ್ಕಾರಿ ನೌಕರರು ತಮ್ಮ ತಂದೆ ತಾಯಿಯನ್ನ ಈ ಯೋಜನೆ ಅಡಿಯಲ್ಲಿ ಸೇರಿಸಿಕೊಳ್ಳಬಹುದು. ಈ ಸ್ಕೀಮ್ನ ಅತಿದೊಡ್ಡ ಲಾಭ ಅಂದ್ರೆ ಸರ್ಕಾರದಿಂದ ಮಾನ್ಯತೆ ಪಡೆದ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಂಪೂರ್ಣ ನಗದು ರಹಿತ ಚಿಕಿತ್ಸೆ. ಆದ್ರೆ ಇಲ್ಲಿ ಇನ್ನೊಂದು ವಿಷಯ ನೆನ್ಪಿಟ್ಬೇಕು. ಈ ಯೋಜನೆ ಪೂರ್ತಿಯಾಗಿ ಜಾರಿಗೆ ಬರೋವರೆಗಿನ ಮೊದಲ ಆರು ತಿಂಗಳು ಅಂದ್ರೆ ಟ್ರಾನ್ಸಿಷನ್ ಪೀರಿಯಡ್ ಅಲ್ಲಿ ನೌಕರರು ಹಳೆಯ ರೀಇಂಬರ್ಸ್ಮೆಂಟ್ ಸಿಸ್ಟಮ್ ಅನ್ನು ಬಳಸಬಹುದು. ಅಂದ್ರೆ ಐವತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದು ದುಡ್ಡನ್ನ ಕ್ಲೇಮ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ಇರುತ್ತೆ. ಈಗ ನಾವು ಒಂದು ಅತ್ಯಂತ ನಿರ್ಣಾಯಕ ಹಂತಕ್ಕೆ ಬಂದಿದ್ದೇವೆ. ಈ ಸ್ಕೀಮ್ನಲ್ಲಿ ಭಾಗವಹಿಸಬೇಕಾ ಅಥವಾ ಬೇಡವಾ ಅನ್ನೋ ನಿರ್ಧಾರದ ಬಗ್ಗೆ ಈಗ ಮಾತಾಡೋಣ. ನಾವು ಮೊದಲೇ ಹೇಳಿದ ಹಾಗೆ ಈ ಯೋಜನೆ ಕಡ್ಡಾಯ. ಆದ್ರೆ ಅದಕ್ಕೊಂದು ಕಂಡೀಷನ್ ಇದೆ. ಹಾಗಾದ್ರೆ ಈ ಯೋಜನೆಯಿಂದ ಹೊರಗೆ ಉಳಿಯೋಕೆ ಏನಾದ್ರೂ ಅವಕಾಶ ಇದೆಯಾ? ದಯವಿಟ್ಟು ಈ ದಿನಾಂಕವನ್ನ ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ, ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು. ಇದು ತುಂಬಾನೇ ಮುಖ್ಯವಾದ ಡೇಟ್, ಯಾಕಂದ್ರೆ ಈ ಯೋಜನೆಯಿಂದ ಹೊರಗೆ ಉಳಿಬೇಕು ಅಂತ ಹೇಳೋದಕ್ಕೆ ಇದೇ ಕೊನೆಯ ದಿನ. ಸ್ಕೀಮ್ನಿಂದ ಹೊರಗುಳಿಯೋ ಪ್ರಾಸೆಸ್ ತುಂಬಾ ಸಿಂಪಲ್ ಆಗಿದೆ. ಯಾರಿಗೆ ಈ ಸ್ಕೀಮ್ ಬೇಡವೋ ಅವರು ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ತಮ್ಮ ಸ್ಯಾಲರಿ ಡಿಸ್ಟ್ರಿಬ್ಯೂಟಿಂಗ್ ಆಫೀಸರ್ ಅಂದ್ರೆ ಡಿಡಿಒಗೆ ಒಂದು ರಿಟರ್ನ್ ಡಿಕ್ಲರೇಷನ್ ಕೊಡಬೇಕು. ಒಂದು ವೇಳೆ ನೀವೇನೂ ಮಾಡದೆ ಸುಮ್ಮನೆ ಇದ್ರೆ ನಿಮ್ಮನ್ನ ಆಟೋಮ್ಯಾಟಿಕ್ ಆಗಿ ಈ ಸ್ಕೀಮ್ಗೆ ಸೇರಿಸಲಾಗುತ್ತೆ. ಹಾಗಾಗಿ ನಿರ್ಧಾರ ಮಾಡೋದು ಬಹಳ ಮುಖ್ಯ. ಹಾಗಾದ್ರೆ ಇಷ್ಟೊಂದು ದೊಡ್ಡ ಯೋಜನೆಯನ್ನ ಯಾರು ಮ್ಯಾನೇಜ್ ಮಾಡ್ತಾರೆ? ಇದರ ಹಿಂದೆ ಯಾವೆಲ್ಲ ಸಂಸ್ಥೆಗಳಿವೆ? ಬನ್ನಿ, ಕೊನೆಯದಾಗಿ ಇದರ ಕಾರ್ಯವೈಖರಿ ಹೇಗಿದೆ ಅಂತ ನೋಡೋಣ. ಈ ಸ್ಕೀಮ್ ಯಶಸ್ವಿಯಾಗಿ ನಡಿಬೇಕು ಅಂದ್ರೆ ಹಲವು ಸಂಸ್ಥೆಗಳು ಒಟ್ಟಾಗಿ ಕೆಲಸ ಮಾಡ್ತವೆ. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಂದ್ರೆ ಎಸ್ ಎ ಎಸ್ ಟಿ ಇದರ ಮುಖ್ಯ implementing agency. H R M S two point O ನಿರ್ದೇಶನಾಲಯ ನೌಕರರನ್ನ ಗುರುತಿಸುತ್ತೆ. ಎಸ್ ಎ ಎಸ್ ಟಿ ಆಸ್ಪತ್ರೆಗಳ ಜೊತೆ ಒಪ್ಪಂದ ಮಾಡಿಕೊಡುತ್ತೆ. ಒಂದು ವೇಳೆ ಏನಾದರೂ ಸಮಸ್ಯೆಗಳಾದ್ರೆ ಅದನ್ನ ಬಗೆಹರಿಸೋಕೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಸಮಿತಿಗಳೂ ಇವೆ. ಹಾಗಾದ್ರೆ ಈ cashless ಟ್ರೀಟ್ಮೆಂಟ್ ಮಾಡೆಲ್ ಇದೆಯಲ್ಲ, ಇದೇನಾ ಹೆಲ್ತ್ ಕೇರ್ನ ಭವಿಷ್ಯ? ಇದು ಸರ್ಕಾರಿ ನೌಕರರ ವೈದ್ಯಕೀಯ ಖರ್ಚಿನ ಚಿಂತೆಯನ್ನ ನಿಜವಾಗ್ಲೂ ಕಡಿಮೆ ಮಾಡುತ್ತಾ? ಇದು ನಾವೆಲ್ಲರೂ ಯೋಚನಿಸಬೇಕಾದ ಒಂದು ವಿಷಯ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗಿದೆ ಅನ್ಕೊಳ್ತೇವೆ. ಧನ್ಯವಾದಗಳು.